Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಮಾತುಕತೆಯಲ್ಲಿ ನಾವು ವಿಶ್ವಗುರು ಬಸವಣ್ಣನವರ ಒಂದು ಸಖತ್ ವಚನದ ಬಗ್ಗೆ ಚರ್ಚೆ ಮಾಡೋಣ ಅಂತಿದೀವಿ. ನೋಡ್ರಿ, ಈ ವಚನ ಏನೈತಲ್ಲ, ನಮ್ಮ ದಿನನಿತ್ಯದ ಜೀವನಕ್ಕ, ನಮ್ಮ ಗೆಳೆತನಕ್ಕ ಹಿಡಿದ ಕೈಗನ್ನಡಿ ಇದ್ದಂಗ. ಹಂಗಾದ್ರ ಮತ್ತೆ ಯಾಕ್ ತಡ, ಶುರು ಮಾಡೋಣ ಬನ್ರಿ.
ಮೊದ್ಲಿಗೆ ಈ ವಚನವನ್ನ ಪೂರ್ತಿಯಾಗಿ ಒಮ್ಮೆ ಕೇಳ್ಬಿಡ್ರಿ. ಅರೆಭಕ್ತರಾದವರ ನೆರೆ ಬೇಡ, ಹೊರೆ ಬೇಡ, ದಾರಿ ಸಂಗಡ ಬೇಡ, ದೂರ ನುಡಿಯಲು ಬೇಡ, ಕೂಡಲ ಸಂಗನ ಶರಣರಲ್ಲಿ ಅಚ್ಚಲಿಂಗೈಕ್ಯಂಗೆ ತೊತ್ತಾಗಿ ಹೋದಯ್ಯಾ. ಆಹಾ, ಏನ್ ಮಾತು ನೋಡ್ರಿದು. ಬನ್ರಿ, ಇದ್ರೊಳಗಿನ ಒಂದೊಂದು ಶಬ್ದದ ಅರ್ಥನೋ ಎಳೆ ಎಳೆಯಾಗಿ ಬಿಚ್ಚಿ ನೋಡೋಣ.
ವಚನದ ಮೊದಲನೇ ಶಬ್ದನೇ ಅರೆಭಕ್ತ. ಹಂಗಾದ್ರೆ ಬಸವಣ್ಣವ್ರು ಹೇಳೋ ಈ ಅರೆಭಕ್ತ ಅಂದ್ರೆ ಯಾರ್ರೀ? ಏನ್ ಕಥೆ ಇವ್ರದು? ಯಾಕೆ ಇಂಥವರಿಂದ ಅಷ್ಟು ದೂರ ಇರ್ಬೇಕಂತ ಇಷ್ಟು ಖಡಕ್ಕಾಗಿ ಹೇಳ್ಯಾರ?
ಹಂಗಾದ್ರೆ ಯಾರ್ರೀ ಈ ಅರೆಭಕ್ತ ಅಂದ್ರ? ಇವರು ಬರೀ 12ನೇ ಶತಮಾನದಾಗ ಅಷ್ಟೇ ಇದ್ರು ಅನ್ಕೋಬೇಡ್ರಿ, ಈಗ್ಲೂ ನಮ್ ನಿಮ್ ಮಗಳಾಗೇನೆ ಇರ್ತಾರ. ಅಪ್ಪಟ ನಾಟಕದ ಮಂದಿ, ಭಕ್ತಿ ಗಿಕ್ತಿ ಎಲ್ಲ ಬರೇ ಶೋಕಿಗಾಗಿ ಅಷ್ಟೇ. 4 ಮಂದಿ ನೋಡಿದ್ರ ಮುಗೀತು, ಅವರಷ್ಟು ದೊಡ್ಡ ದೈವ ಭಕ್ತರು ಯಾರೂ ಇಲ್ಲ. ಇಂಥವರ ಬಗ್ಗೆನೇ ಬಸವಣ್ಣನವರು ನಮಗೂ ವಾರ್ನಿಂಗ್ ಕೊಟ್ಟಿದ್ದು. ನೋಡ್ರಿ, ಇಲ್ಲಿ ಎಷ್ಟು ಚಂದ ಹೇಳ್ಯಾರ. ಒಬ್ಬ ನಿಜವಾದ ಶರಣನಿಗೆ ಸೇವೆ ಮಾಡೋದು ಮುಖ್ಯ, ಆದ್ರೆ ನಮ್ಮ ಅರೆ ಭಕ್ತನಿಗೆ ಬರೇ ಅವಕಾಶ ಅಂದ್ರೆ ಲಾಭ ಎಲ್ಲೈತಿ ಅನ್ನೋದೇ ಮುಖ್ಯ. ಒಬ್ರ ನಂಬಿಕೆ ಬೆಟ್ಟದಂಗಿದ್ರೆ ಇನ್ನೊಬ್ಬರ ಭಕ್ತಿ ಬರೀ ನಾಟಕ. ಯಾವ್ದರ ಜಾತ್ರಿ ಹಬ್ಬ ಬಂತು ಅಂದ್ರೆ ಮುಗಿತು, ಕ್ಯಾಮ್ರಾ ಮುಂದೆ ನಿಂತು ಪೋಸ್ ಕೊಟ್ಟಂಗ ಇವರ ಭಕ್ತಿ ಉಕ್ಕಿ ಹರಿಯಾಕ್ ಶುರು ಆಗ್ತದೆ. ಸರಿ, ಈ ಅರೆ ಭಕ್ತರಿಂದ ದೂರ ಇರ್ಬೇಕಂತ ಬಸವಣ್ಣನವರು ಹೇಳಿದ್ದು ಆಯ್ತು. ಆದ್ರೆ ಹೆಂಗ್ ದೂರ ಇರೋದು? ಅದಕ್ಕೊಂದು ಸಿಂಪಲ್ ಫಾರ್ಮುಲಾ ಕೊಟ್ಟಾರ ನೋಡ್ರಿ, ಅದೇ 4 ಬೇಡಗಳು. ಇವು ಇಂಥವರಿಂದ ದೂರ ಉಳಿಯೋಕೆ ಇರುವ 4 ಸೂಪರ್ ಟಿಪ್ಸ್ ಇದ್ದಂಗ ಅನ್ಬೋದು.
ಒಂದನೇದು ನೆರೆ ಬೇಡ, ಅಂದ್ರೆ ಅವರ ಮಗ್ಲ ಮನೆಯೊಳಗೂ ಇರೋಕ್ ಹೋಗ್ಬೇಡ್ರಿ. ಎರಡನೇದು ಹೊರೆ ಬೇಡ, ಅಂದ್ರೆ ಅವ್ರಿಗೂ ನಾವು ಭಾರ ಆಗ್ಬೇಡ್ರಿ, ಅವರಿಂದ ನಮಗೂ ಏನೋ ಸಹಾಯ ಬೇಡ. ಮೂರನೇದು ದಾರಿ ಸಂಗಡ ಬೇಡ, ಅಂದ್ರೆ ಅವ್ರು ಹೊಂಟಾರ ಅಂತ ಅದೇ ದಾರಿಯಾಗ ನದೀಬಾರ್ದು. ಇನ್ನು ಕೊನೆಯದಾಗಿ ಎಲ್ಲದಕ್ಕಿಂತ ಸ್ಟ್ರಿಕ್ಟ್ ಆಗಿರೋದು ದೂರ ನುಡಿಯಲೂ ಬೇಡ, ಅಂದ್ರೆ ದೂರಕ್ಕೊಮ್ಮೆ ಕಂಡ್ರೆ ಹಾಯ್ ಬಾಯ್ ಅನ್ನೋದು ಕೂಡ ಬೇಡ ಅಂತಾರ ಬಸವಣ್ಣನವರು. ನೋಡಿ ಎಂತಹ ಖಡಕ್ ಮಾತು ಇದು.
ಸೊ ಮ್ಯಾಟ್ರ್ ಏನಂದ್ರೆ, ಬಸವಣ್ಣನವರ ಪ್ರಕಾರ ಇಂಥವರ ಜೊತೆ 0% ಅಂದ್ರೆ ಶೂನ್ಯ ಸಂಪರ್ಕ ಇರಬೇಕು, ಒಂದು ಸಣ್ಣ ಸಂಬಂಧನೂ ಬೇಡ ಅಂಟಾರ. ಯಾಕಂದ್ರೆ ಇವರ ಸಹವಾಸ ನಮ್ಮನ್ನ ಕೆಡಿಸ್ತದ ಅನ್ನೋದು ಅವರ ಸ್ಪಷ್ಟ ಮಾತು.
ಸರಿ, ಯಾರ್ ಸಹವಾಸ ಮಾಡಬಾರದು ಅಂತ ಗೊತ್ತಾತು. ಆದ್ರ ಮತ್ಯಾರ್ ಸಹವಾಸ ಮಾಡಬೇಕು? ಜೀವನ ಪೂರ್ತಿ ಒಬ್ಬರೇ ಇರಕ್ಕಾಗ್ತದಾ? ಇಲ್ಲ. ಅದ್ಕೂ ಬಸವಣ್ಣನವರು ವಚನದ ಎರಡನೇ ಭಾಗದಾಗ ಉತ್ತರ ಕೊಟ್ಟಾರ. ಇಲ್ಲಿ ಒಂದು ಮಸ್ತ್ ಶಬ್ದ ಬರ್ತದ, ಅಚ್ಚಲಿಂಗೈಕ್ಯ.
ಅಚ್ಚಲಿಂಗೈಕ್ಯ ಅಂದ್ರ ಯಾರೋ ನಿಜವಾಗ್ಲೂ ಪ್ರಾಮಾಣಿಕವಾಗಿ ದೇವ್ರ ಜೊತೆ ಒಂದಾಗಿರ್ತಾರಲ್ಲ ಅವರು. ಸಕ್ಕರೆ ನೀರಾಗ ಕರಗಿದಂಗ ಇವರು ದೇವರೊಳಗ ಬೆರ್ತಿರ್ತಾರ. ಇವರ ಭಕ್ತಿ ನಾಟಕಕ್ಕಲ್ಲ, ಅದು ಅವರ ಉಸಿರಾಟದಂಗ ಸಹಜವಾಗಿರ್ತದ.
ಈಗ ಬರ್ತದ ನೋಡ್ರಿ ಈ ವಚನದ ಕ್ಲೈಮ್ಯಾಕ್ಸ್. ಬಸವಣ್ಣನವರು ಏನಂತಾರಂದ್ರೆ, ಕೂಡಲ ಸಂಗನ ಶರಣರಲ್ಲಿ ಅಚ್ಚ ಲಿಂಗೈಕ್ಯಂಗೆ ತೊತ್ತಾಗಿ ಹೃದಯ. ಅಂದ್ರೆ 100 ಜನ ನಾಟಕದ ಭಕ್ತರ ಜೊತೆ ದೋಸ್ತಿ ಮಾಡೋದ್ಕಿಂತ ಒಬ್ಬ ನಿಜವಾದ ಪ್ರಾಮಾಣಿಕ ಭಕ್ತನ ಸೇವಕನಾಗಿರೋದು 1000 ಪಾಲು ಲೇಸು ಅಂತ. ಹಬ್ಬ, ಏನು ಮಾತು ಗುರುವೆ!
ನಮ್ಮ ಈ ಮಾತುಕತೆ, ಈ ಸರಳ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಗ್ತಿದ್ರೆ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ತೇನೆ.
ಸರಿ, ಇದೆಲ್ಲ 12ನೇ ಶತಮಾನದ ಮಾತು. ಇವತ್ತಿನ ಕಾಲಕ್ಕೆ ಇದರಿಂದ ನಮ್ಗೇನು ಪಾಠ? ಈ ಮಾತು ಈಗ್ಲೂ ಯಾಕಷ್ಟೊಂದು ಮುಖ್ಯ ಅನ್ನೋದನ್ನ ನೋಡೋಣ.
ಈ ವಚನದ ಇವತ್ತಿನ ಸಂದೇಶ ಬಹಳ ಸಿಂಪಲ್ ಮತ್ತು ಸ್ಪಷ್ಟ. ನಾವು ಯಾರ ಜೊತೆ ಗೆಳೆತನ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನಾಟಕ ಮಾಡೋದು, ಬೂಟಾಟಿಕೆ ಯಾವತ್ತಿದ್ರೂ ಒಂದು ಭಾರಾನೇ. ಅದಕ್ಕೆ ನಿಜವಾದ ಪ್ರಾಮಾಣಿಕ ಸಂಬಂಧಗಳಿಗೆ ಬೆಲೆ ಕೊಡ್ರಿ. ಯಾಕಂದ್ರೆ ಸಜ್ಜನರ ಸಂಘ ಹೆಮ್ಮರ ಇದ್ದಂಗ, ಅಂದ್ರೆ ಒಳ್ಳೆ ಜನರ ಗೆಳೆತನ ದೊಡ್ಡ ಮರದ ನೆರಳಿದ್ದಂಗ ನಮಗ್ ಯಾವತ್ತೂ ಆಸರೆ ಕೊಡ್ತದ.
ಕೊನೆಗೊಂದು ಪ್ರಶ್ನೆ. ಈ ವಚನ ಕೇಳಿದ ಮ್ಯಾಲ ನಿಮ್ಮ ಸುತ್ತಮುತ್ತ ಇರೋ ಜನರ ಬಗ್ಗೆ ಒಮ್ಮೆ ಯೋಚನೆ ಮಾಡ್ರಿ. ನಿಮ್ ಜೀವನದಾಗ ಇಂಥ ಅರಭಕ್ತರು ಯಾರಾದ್ರೂ ಇದ್ದಾರೇನ್ರಿ? ಈ ಪ್ರಶ್ನೆನ ನಿಮ್ ಜೊತೆ ಬಿಟ್ಟು ಇವತ್ತಿನ ಈ ವಿಶ್ಲೇಷಣೆನ ಮುಗಿಸ್ತೀನಿ. ಸರ್ವರಿಗೂ ಶರಣು ಶರಣಾರ್ಥಿ.